ಯಾಕೆ ಲೋನ್ ಮಾಡ್ತೀನಪ್ಪ ಅಂತದೇನಿದೆ ಎಂಟಿ ಮಕ್ಕಳಿದ್ರೆ ಖರ್ಚು ಬರ್ತದೆ ಖರ್ಚು ಅಂತ ಕೇಳಿ ಏನ್ ಗೊತ್ತಾ ಇದನ್ನ ಇದು ಇಟ್ಕೊಂಡ್ರೆ ಒಂದು ಚರ್ಮ ರೋಗವನ್ನು ಇಟ್ಕೊಂಡಂಗೆ ಅದು ಕಂಟಿನ್ಯೂಸ್ಲಿ ಕಂಟಿನ್ಯೂಸ್ ಹಚ್ಕೊತಿರ್ಬೇಕು ಮತ್ತೆ ಒಂದ್ ದಿವ್ಸ ಬಿಟ್ಟಾಗೆ ಮತ್ತ ಮೇಲೆ ಎದ್ದೇ ಬಿಡುತ್ತದೆ ಆ ರೀತಿ ಮಾಡ್ಕೊಳ್ಳೋ ಬದಲಿ ಬೈಯಿಂಗ್ ದ ಪೀಸ್ ಅಪ್ಪ ಹತ್ತುವರಿ ಲಕ್ಷ ರೂಪಾಯಿ ಕೊಟ್ಟಾರೆ ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಫಾರ್ ಎನಿ ರೀಸನ್ ಟುಮಾರೋ ಸಮಥಿಂಗ್ ಹ್ಯಾಪನ್ಸ್ ಟು ಹಿಮ್ ಯು ವಿಲ್ ನಾಟ್ ಗೆಟ್ ಎನಿ ಮನಿ

ಇಷ್ಟೆಲ್ಲ ಆಗಿದೆ ಎಲ್ಲ ಆಗಿದೆ ಈಗ ಹೌ ಟು ಸಾಲ್ವ್ ಯು ಹೌ ಯು ವಾಂಟೆಡ್ ಟು ಸಾಲ್ವ್ ಅಂಡ್ ವಾಟ್ ವೇ ಪರ್ಮನೆಂಟ್ಲಿ ಆಲ್ ದಿ ಕೇಸಸ್ ವಿಲ್ ಬಿ ಕ್ಲೋಸ್ ಪರ್ಮನೆಂಟ್ ಅಲ್ಯೂಮಿನಿಯಂ ನಾಟ್ಸ್ ವಿ ಆರ್ ಪರ್ಮನೆಂಟ್ ಅಲ್ಯೂಮಿನಿಯಂ ಪರ್ಮನೆಂಟ್ ಅಲ್ಯೂಮಿನಿಯಂ ತೊಳಿ ಈ ಹಂತದಲ್ಲಿ ಹೋಗಿ ನಿಂತ್ಕೊಂಡು ಮಾಡಿ ಮಾಡೋದಿಲ್ಲ ಅದು ಎಷ್ಟು ಎಷ್ಟು ಕೊಡ್ತಾರೆ ಅವರು ಅವರು ಎಷ್ಟು ತಗೊಳ್ಳಬೇಕು ಕೇಳಿ ಹೋಗಿ ಅವ್ರಿಗೆ ಕನ್ನಡ ಬರ್ತದ ಕನ್ನಡ ಬರ್ತದೆ ಹೇಳಿ ಏನ್ ಗೊತ್ತಾ ಇದನ್ನ ಇದು ಕೇಸನ್ನು ಇಟ್ಕೊಂಡ್ರೆ ಒಂದು ಚರ್ಮ ರೋಗವನ್ನು ಇಟ್ಕೊಂಡಂಗೆ ಅದು ಕಂಟಿನ್ಯೂಸ್ಲಿ ಆಯಿಂಟ್ಮೆಂಟ್ ಹಚ್ಕೋತಿರ್ಬೇಕು ಮತ್ ಒಂದ್ ದಿವ್ಸ ಬಿಟ್ಟಾಗೆ ಮತ್ ಅದ ಮೇಲೆ ಎದ್ದೇ ಬಿಡ್ತದೆ ಆ ರೀತಿ ಮಾಡ್ಕೊಳ್ಳೋ ಬದ್ಲಿ ಒಂದು ಬೈಯಿಂಗ್ ದ ಪೀಸ್ ಅಪ್ಪ ಶಾಂತವಾಗಿ ಇರ್ಬೇಕಲ್ಲ ಏನ್ ಬೇರೆ ಫೈಟಿಂಗ್ ಮಾಡ್ಕೊಂಡು ಹೋಗ್ತೀಯೋ ಇಡೀ ಲೈಫ್ ತುಂಬಾ ಅದಷ್ಟ್ ಖುಷಿ ಆಗಲ್ಲ ಅದು ಪರ್ಪಸ್ ಡಿಫೀಟ್ ಆಗ್ತದೆ ಲೈಫ್ ಅಲ್ವಾ ಒಂದೇನೋ ಒಂದು ಕಾಂಪ್ರಮೈಸ್ ಮಾಡ್ಕೊಂಡು ಮುಖ್ಯಮಂತ್ರಿ ಎಷ್ಟು ಅಮೌಂಟ್ ಕೊಡಕ್ ಆಗ್ತದೆ ಹೇಳ್ರಿ ಫೈವ್ ಲ್ಯಾಕ್ಸ್ ನೋಟ್ಸ್ ಐದು ಲಕ್ಷ ಕೊಡೋದು ಕೊಡೋದು ಎಷ್ಟಿದೆ ಆಕ್ಚುಲಿ ಆರ್ಡರ್ ಪ್ರಕಾರ ಎಷ್ಟು ಕೊಡೋದು ಕ್ಯಾಲ್ಕುಲೇಷನ್ ಹೇಳಿದ್ವಿ the calculation memo of calculation kodbeku anta yes. order money Lords, that is in uh, as per the order of this honorable court notes completely payment please There is the arrears of 95000 dollars. 95 euros. Huh? 25, 25, kodbeka yes sir lekka prakara yes sir I have Lords, 25 kodbek lots 40% of the take arrears sir 95000 arrears, arrears yes sir uh? Lots. it is not under his control note <coughs> directly it is uh, created to uh, that, that I have from I have the salary notes

ಅದಕ್ಕೆ ನಾನು ಒಂದ್ ಸ್ವಲ್ಪ ಆರು ಏಳು ಲಕ್ಷ ರೂಪಾಯಿ ಸಾಲ ಆಯ್ತು ಸರ್ ಏನಾಗಿತ್ತು ತಾಯಿಗೆ ತಾಯಿಗೆ ಅವರು ಸರ್ ಬ್ಲಡ್ ಕ್ಯಾನ್ಸರ್ ಇರುವ ಆಮೇಲೆ ತಂದೆಯವರು ಸರ್ ಹಾರ್ಟ್ ಇತ್ತು ಎಷ್ಟು ಜನ ಅಣ್ಣ ತಮ್ಮಂದ್ರೆ ನೀವು ಇಬ್ಬರೇ ಸರ್ ಅವ್ರು ಏನ್ ಮಾಡ್ತಾರೆ ಅವರು ಒಕ್ಕಲ್ತನ ಅಗ್ರಿಕಲ್ಚರ್ ಇದ್ರ ಕೆಲಸ ಮಾಡ್ತಾರೆ ಸರ್ ಅಗ್ರಿಕಲ್ಚರ್ ಮತ್ತೆ ಅವರು ಇರ್ತಾರೆ ಒಬ್ಬರ ಅಲ್ಲ ಏನಲ್ಲ ಏನ್ರಿ ನಿಮ್ ಕ್ಲೈಂಟ್ ಎಷ್ಟು ಅಂತ ಹೇಳ್ತಾರೆ ಪರ್ಮನೆಂಟ್ ಅಲ್ಲಿ ಅಲ್ಲ ಬಿಟ್ಬಿಡಿ ಅದು ಮೇಮು ಆಮೇಲೆ ನೋಡೋರು ಬರ್ತ್ ಕೊಡ್ರಿ ಬರ್ತ್ ಕೊಡ್ರಿ

มิสเตอร์ प्लीज रिसाइट प्लीज आई सी ही वाज अ टीचर नाउ आल्सो कैन सी ಮದರ್ ಎಕ್ಸ್‌ಪಾರ್ಟ್ ಆದ್ರು ರೀಸನ್ ಎಲ್ಲ ನಾ ಆಗ್ತಾರೆ ಓನ್ಲಿ ಒನ್ ಸಿಸ್ಟರ್ ಅಂಡ್ ತ್ರೀ 브దర్స్ ಯಾರ್ಶಿಪ್

From 13, 11 से 12 तक। ये वन, इंक्लूडिंग कोल्ड आर्टिकल से और सिर्फ फोर्डर से क्योंकि आप तीन 50 लेग्स। एंड सी आज शार्ट टाइम आसफ और सी। यस, ऑलरेडी गिवन एन ऑफर ऑफ 25। ऑफर? ये पता है लक्ष्य पे ऑफर कोटे री लास्ट टाइम नली। इधर लार्डन नली।

ಇದು ಮಾಡಿದ್ರೆ ನಮ್ ಮತ್ ಮೇಮಾಕಿದೆ ಇಲ್ಲಿ ಶ್ರೀಕಾಂತ್ ನಮ್ದು ಹಲವಾಗಿದೆ ಸಪ್ರೇಟ್ಲಿ ಅವ್ರಲ್ಲ ಆಗಿದೆ ಚೇಂಬರ್ ಕರೆಸಿ ನಮ್ನ ಅವ್ರ ಸ್ಟ್ಯಾಂಡುಬಲ್ ಇದಲ್ ಇದತ್ ಬೇರೆ ಯಾರು ರೀಸನೆಬಲ್ ಇರ್ತಾರೆ ಅವರಿಗೆ ಸ್ವಲ್ಪ ಲೀನಿಯಂಟ್ ಎಷ್ಟು ಪರ್ಸೆಂಟ್ ಹೆಚ್ಚಾಗಿ ಲೆಕ್ಕಿ ಈ ಜಾಬ್ ಮಾಡಲ್ಲ ಅಂತೀರಾ ವಾಪಸ್ ಹೋಗಲ್ಲ ಅಂತೀರ ಮತ್ತೆ ಐವತ್ ಲಕ್ಷ gold articles so including client, gold articles I have that submission that's all you want please sir. your client try to understand last time one officer has come yes yes sir they have given the salary who who paid that cost mm. Appa government of goa yes, go either gov ಯುವರ್ಟ್ಸ್ಟಲ್ಟೆಡ್ ಏನೋ ಒಂದ್ ಮಾಡ್ತಾರೆ ಆರ್ಡರ್ ನೀವ್ ಎಲ್ಲಿ ಯಾವ ಎಕ್ಸಿಕ್ಯೂಷನ್ ಹಾಕೋಬೇಕಾ ಲಾಯರ್ ಫೀಸ್ ಕೊಡ್ಬೇಕಾ ಆಟೋಮೆಟಿಕ್ಲಿ ಅಕೌಂಟ್ ಬರ್ತಾ ಇದೆ ಅರ್ಥ ಮಾಡ್ಕೋಬೇಕು ಲಾಸ್ಟ್ And uh, admitted fact, your ownership. i took extra pins. Yes, in that sir. yes, sir. Judgment. Because of yes, that, sir. goal articles, including that goal article, uh, that is a hard reality. rightly or wrongly, they are not together. Yes, sir. And they have not enjoyed life. Yes. Okay. Please sir. He has been earning. Please sir. Because of certain legal statutory policies, we are uh, saddling him with the responsibility, liability yes. to Please. maintain the wife. ನಾವ್ ಯು ಹ್ ಆಪ್ ಡಿಗ್ರಿ ಫಾರ್ ಕಾಂಚುಗಲ್ ಆಫ್ ನೋಡಿ ಇನ್ ಒಂದೇ ಸತಿ ಅಂತ ಹೇಳಲ್ಲ ಎಷ್ಟಾಗತ್ತೆ ಅಷ್ಟು ಕೊಡಿ ಉಳಿದಿದ್ದು ಆಗ್ಬೋದಾ ಎಷ್ಟು ದಿವಸದಲ್ಲಿ ಕೊಡ್ಬೇಕು ಇಮಿಡಿಯೇಟ್ಲಿ ಕೊಡಬೇಕು ಮತ್ತ ಅದಕ್ಕೊಂದು ಎಕ್ಸಿಕ್ಯೂಷನ್ ಮತ್ತೆ ಅದಕ್ಕೊಂದು ಕೇಸ್ ಹಾಕೊಂಡು ಅಲ್ಲಿ ಇ ಡಿ ಇಲ್ಲಿ ಅಡ್ಡಾಡೋದು ಅಪ್ಪ ಶೀ ಆಲ್ಸೋ ವಿಲ್ ಯಾವ್ ಲೈಫ್ ಅವಳು ಜೀವನ ಮಾಡೋದು ಬೇಡ್ವಾ ಮತ್ತೆ ಬೇರೆ ಈ ಲಾಯರ್ಸ್ ಹಿಂದುಗಡೆ ಜೊತೆಗಳ್ ಕೋರ್ಟ್ನ್ಯಾಗ ಹೋಗಿ ಏನು ವಾಟ್ ವರ್ಷ ಶುಡ್ಡು ಐವತ್ತು ವರ್ಷ ಹೋಯ್ತು ಏನು ಎಲ್ಲ ಫ್ರೂಟ್ಫುಲ್ ಇಯರ್ಸ್ ಎಲ್ಲ ಮುಗಿದೋಯ್ತು ಎಷ್ಟು ದಿವ್ಸ ಸರಿ ಪೇಮೆಂಟ್ ಕೊಟೋ ಸರಿ ಲಕ್ಷ ಪುಡಿ ಮಾಡಿದ್ರೆ ಒಂದು ಅನ್ ಮಂತ್ಲಿ ಎಷ್ಟು ಬರುತ್ತೆ ಲೆಕ್ಕ ಆಗಿಲ್ಲ

ಹೌದು ನಾವೆಲ್ಲಾ ವಿಚಾರ ನೋಡಿ ನಮ್ಮ ನಿಮ್ಮ ಇವರಿಗೆ ಒಂದೇ ಒಂದು ಕೇಸ್ ರೈಟಿಗೆ ನಮ್ಮ ಮುಂದೆ ಎಷ್ಟು ಕೇಸುಗಳು ಬರ್ತಾವೆ ಹೌದಾ ಇಂತ ನೂರಾರು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿರ್ತೀವಿ ಹಂಗಾಗಿ ಈ ಕೇಸ್ ಬಗ್ಗೆ ಈ ಪ್ಯಾರಾಮೀಟರ್ಸ್ ಅನ್ನು ನಾವು ನಮ್ಮ ಎಕ್ಸ್‌ಪೀರಿಯನ್ಸ್ ಮೇಲೆ ಫಿಕ್ಸ್ ಮಾಡಿರ್ತೀವಿ ಅನದರ್ ಫ್ಯಾಕ್ಟರ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂದ್ರೆ ಸೈಬರ್ ಮಾಡಿದಂತ ಎಂಟ್ರಿ ಮಾಡೋರು ಮರ್ಜ್ ಆಗಿಬಿಡುತ್ತೆ ಇತ್ರಲಿ ಕಂಟಿನ್ಯೂ ಆಗತ್ತೆ ಇಲ್ಲ ಗೊತ್ತಿಲ್ಲ ನಮಗೆ ಅಲ್ಲ ಫೈನಲ್ ಆರ್ಡರ್ ಆದಮೇಲೆ ಅಲ್ಲ ನಮಗಲ್ಲ ಅಲ್ಲ ಯುವರ್ ಆರ್ಡರ್

ನೀವ್ ಎದುಕ್ ಬೇಕು ನೀವ್ ಎದುಕ್ ಬೇಕು ಅದಕ್ಕೆ ನಾವು ಹೇಳ್ತಾ ಇರೋದು ನೋಡಿ ಒಂದ್ ಹದಿನೆಂಟು ಮಾಡಿ ನಮ್ಮ ಬ್ರದರ್ ಹೇಳ್ತಾ ಇದ್ದಾರೆ ಜಾಯಿಂಟ್ ಮೆಮೊ ಕೊಡಿ ಈಗಾಗಲೇ ಹತ್ತುವರೆ ಲಕ್ಷ ರೂಪಾಯಿ ಕೊಟ್ಟಾರೆ ಅವರು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಫಾರ್ ಎನಿ ರೀಸನ್ ಟುಮಾರೋ ಸಮಥಿಂಗ್ ಹ್ಯಾಪನ್ಸ್ ಟು ಹಿಮ್ ಯು ವಿಲ್ ನಾಟ್ ಗೆಟ್ ಎನಿ ಮನಿ

ಹಾ ತಿಂಗಳ ಟೆನ್ ತೌಸಂಡ್ ರುಪೀಸ್ ಎವ್ರಿ ಮಂತ್ ಬರ್ತದೆ ಆಮೇಲೆ ನಾಳೆ ಈಗ ನಾವು ಮಾಡಿದ ಆರ್ಡರ್ ರಿಟೈರ್ ಆಗ್ಬಿಟ್ರೆ ಹೋಗ್ಬಿಡ್ತದೆ ನೋಡಿ ಲೇಟೆಸ್ಟ್ ಜಜ್ಮೆಂಟ್ ನೋಡಿ ಸುಪ್ರೀಂ ಕೋರ್ಟ್ ಇದ್ರು ಹೌದಾ ರಿಟೈರ್ ಆಗ್ಲಿಕ್ಕೆ ನಾಲ್ಕು ವರ್ಷ ಅಷ್ಟೇ ಇದೆ ಅರವತ್ತ ಸಿಕ್ಸ್ಟಿ ಇಯರ್ಸ್ ಅನ್ನೋ ಹಾ ಗುತ್ತಿ ನೋಡ್ಕೊಳ್ಳಿ ಇವೆಲ್ಲ ವಿಚಾರ ಮಾಡಿಕೊಳ್ಳಿ ಆ ರಿಟೈರ್ಡ್ ಇನ್ನೊಂದು ಕಿಚ್ ತಿಳ್ಕೊಂಡು ಹೇಳಿ ಎಲ್ಲ ಲಾ ಗೊತ್ತಿರ್ಬೇಕು ಮೊದ್ಲಿಗೆ ಇಲ್ಲ

ನೀವು ನೋಟ್ ಮಾಡಿಕೊಳ್ಳಿ ವಿಜಯ್ ಕುಮಾರ್ ಇವರು ನೋಟ್ ನೋಟ್ ಮುಖ್ಯಮನಿ ತುಂಬಾ ಆಸೆ ಮಾಡಬಾರ್ದು ಸಮ್ ಅಡ್ಜಸ್ಟ್ಮೆಂಟ್ ಅರ್ಧಂ ತ್ಯಜಿತ ಪಂಡಿತ ಏನ್ ಹೇಳ್ತದೆ ಸ್ಮೃತಿಕಾರರು ಹೇಳಿದ್ದು ವಿನಾಶಕಾಲೇ ಸಮತ್ಪನ್ನೆ ಅರ್ಧಂ ತ್ಯಜಿತ ಪಂಡಿತ ಪೂರ ಹೋಗುವಾಗ ಅರ್ಧ ಯಾವನು ಉಳಿಸಿಕೊಳ್ಳುವನೋ ಅವನೇ ಪಂಡಿತ ಅರೇಸ್ಮೆಂಟ್ ಎಲ್ಲ ಸಾಲ್ವ್ ಆಗುತ್ತೆ ಜಾಬ್ ಹೋಗುತ್ತೆ

ಇದರಿಂದ ಬಟ್ ಟ್ರಾಕ್ಟಿಂಗ್ ಮನಿ ನಂದ್ ಬಿಟೋದು ಎಲ್ಲ ಹ್ಮ್ ಅದು ಅಂದೆ ಸಾಮಾನ್ಯ ಜಾವಿ 300 ಬಸ್ ಕಷ್ಟವಾಗಿ ಬಿಡಿಸ 3000 ವೆಹಿಕಲ್ ಅದಕ್ಕೆ ಮ್ಯಾಕ್ ಎಕ್ಸಿಕ್ಯುಶನ್ ಪ್ರೋಸೆಸ್ ಸರ್ವರ್ ಗೆ ಹೋಗುತ್ತೆ ಸೊ ಡಿಜ एवरीथिंग ऑटोमेटिक ಬಿಜಿಟ್ಸ್ ವಾಟ್ ಆರ್ ಅಕೌಂಟ್ ಐ ಸೆಂಡ್ ದಟ್ ಆರ್ಡರ್ ಟು ದಿ मिनिस्टर ऑफ गोवा ನೋಡಿ ಸೊ ಇವನು ಅರೆಸ್ಟ್ ಮಾಡಿದ ಅಂತ ಹೇಳಿದ್ನ